ಒಂದು ಚಪ್ಪಾಳೆ ಕೊಡ್ಲಿ, ಯಾಕಂದ್ರೆ ಆ ಎರಡೂ ಸಿನಿಮಾದ ನಿರ್ಮಾಪಕರು ಅವರಿಬ್ರು. ಸೊ ಮೂರನೇ ಸಿನಿಮಾಗೆ ಜೊತೆಯಾಗಿದ್ದಾರೆ. ಹ್ಯಾಟ್ರಿಕ್ ಮೋಡಿ ಮಾಡ್ಲಿ ಈ ಜೋಡಿಗಳು ಅಂತ ಹೇಳ್ತಾ ಓವರ್ ಟು you ನಿರ್ದೇಶಕರು, ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ?
ಮೊದಲನೇದಾಗಿ ಎಲ್ಲ ಬಂದಿರೋಂಥ ಗಣ್ಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಸಿನಿಮಾ ನಾವು ಪಂಟ್ರು ಮಾಡಿದ್ವಿ, ಅದಾದ್ಮೇಲೆ ಗೆಳೆಯ ಸಿನಿಮಾ ಮಾಡಿದ್ವಿ. ಗೆಳೆಯ ಆಲ್ ಓವರ್ ಕರ್ನಾಟಕ ರಿಲೀಸ್ ಮಾಡಲಿಲ್ಲ, ಉತ್ತರ ಕರ್ನಾಟಕ ಮಾತ್ರ ರಿಲೀಸ್ ಮಾಡಿದ್ವಿ. ಆ ಸಿನಿಮಾ ರಿಲೀಸ್ ಆದಮೇಲೆ ಅಲ್ಲೊಂದಿಷ್ಟು ಜನ ನಮ್ಮ ಸ್ನೇಹಿತರ ಸಿಕ್ಕಂದು ಒಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಆಯಿತು. ಸಾಮಾನ್ಯವಾಗಿ ಮೂರನೇ ಸಿನಿಮಾ ಮಾಡ್ತೀವಿ ಮತ್ತೆ ಪ್ರೊಡಕ್ಷನ್ ಅಂದಾಗ ಒಂದು ದೊಡ್ಡ ದೊಡ್ಡ ಹೀರೋ ಮಾಡಬೇಕು, ಮತ್ತೊಂದು ಮಾಡಬೇಕು, ಈ ಥರ ವಿಷಯಗಳೇ ಇತ್ತು. ಅದಾದ್ಮೇಲೆ ನಾವು ಎಲ್ಲರೂ ಕತೆ ಹೇಳಕ್ ಹೋದ್ರೆ ಪ್ರತಿ ಸಲ ನಾನು ಪ್ರೊಡ್ಯೂಸರ್ ಕತೆ ಹೇಳಕ್ ಹೋದ್ರೆ, ತಡಿಯಪ್ಪ ಒಂದು ನಿಮಿಷ, ಒಂದು ಯಾವುದೋ EMI ಐತೆ ಕಟ್ಬಿಡ್ತೀನಿ, ಬಜಾಜ್ ಫೈನಾನ್ಸ್ ಕಟ್ಬೇಕಾಯ್ತು, ಮತ್ತು ಬರೀ ಇದೇ ಹೇಳೋರು ಅವರು ಪ್ರೊಡ್ಯೂಸರ್ ಸರ್. ಮತ್ತು ನಮ್ಮ ಸುನೀಲ್ ಸರ್ ಹೇಳಿದ್ರೆ, ಇಲ್ಲ ನಾನು ಒಂದು ಸ್ವಲ್ಪ ದುಡ್ಡು ಬರಬೇಕು, ಅದು ಯಾವ ಪ್ರಾಪರ್ಟಿ ಡೀಲ್ ಆದ್ರೆ ದುಡ್ಡು ಬರ್ತದೆ, ಒಂದು ಸ್ವಲ್ಪ ನೋಡೋಣ ತಡಿ ಅಂತ ಬರೀ ಎಲ್ಲರೂ ಬರೀ ದುಡ್ಡು ಬಗ್ಗೆನೇ ಚರ್ಚೆ ಆಗೋದು. ಅದಾದ್ಮೇಲೆ ಅನ್ಕೊಂಡೆ, ಇದು ಸದ್ಯಕ್ಕೆ ನಾನು ಮತ್ತೆ ದೊಡ್ಡ ಸ್ಟಾರು ಮತ್ತೆ ಕೋಟಿ ಲೆವೆಲ್ ಹೋಗ್ಬಾರ್ದು, ಸದ್ಯಕ್ಕೀಗ ಒಂದು ಸಿನಿಮಾ ಮಾಡೋಣ ಅಂದ್ಬಿಟ್ಟು ಮತ್ತೆ ಕತೆ ಹೇಳ್ತೀನಿ ಸರ್ ನಿಮಗೆ ಅಂತ ಒಂದು ಸ್ವಲ್ಪ ಒಂದು ವಾರ ಗ್ಯಾಪ್ ತಗೊಂಡು ಒಂದು ಕತೆ ರೆಡಿ ಮಾಡಿ ಹೇಳಿದೆ ಅವ್ರಿಗೆ. ಫಸ್ಟು ಸರ್ ಕತೆ ಕೇಳೋಕ್ಕಿಂತ ಸರ್ ಟೈಟ್ಲ್ ಕೇಳಿ, ಟೈಟ್ಲ್ ನಿಮ್ಗೆ ಇಷ್ಟ ಸಿನಿಮಾ ಮಾಡೋಣ ಸರ್ ಮುಂದಕ್ಕೆ ಅಂದೆ. ಏನಪ್ಪ ಟೈಟ್ಲು ಅಂದ ಫಸ್ಟ್ ಕೇಳಿದಾಗ ಸಾಲಗಾರರ ಸಹಕಾರ ಸಂಘ ಅಂದಾಗ ಇಬ್ರು ರಿಯಾಕ್ಷನ್ ಚೇಂಜ್ ಆಗೋಯ್ತು. ಏನು ನಮ್ಮ ನೋಡ್ಕೊಂಡ್ರೆ ಏನು ಇಟ್ಬಿಟ್ಟೇನಪ್ಪ ನೀನು ಅಂದರು. ಅದಾದ್ಮೇಲೆ ಸರಿ ಸಿನಿಮಾ ಶುರು ಮಾಡೋಣ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿದ್ವಿ. ಗೆಳೆಯ ಸಿನಿಮಾ ಮಾಡಿದಂಥ ನಮ್ಮ ಲೋಕೇಶ್ ಅವರು, ಪ್ರವೀಣ್ ಅವರು ಮತ್ತು ಕೆಂಪೇಗೌಡರು ಇವರೆಲ್ಲ ಸೇರಿಕೊಂಡು ಮತ್ತೆ ಒಂದಾದ್ವಿ, ಇನ್ನೊಂದು ಸಿನಿಮಾ ಮಾಡೋಣ ನಾವೆಲ್ಲ ಸೇರಿಕೊಂಡು ಅಂತ. ಅದಾದ್ಮೇಲೆ ಸಿನಿಮಾ ಶುರು ಮಾಡಿದ್ವಿ. ಸಿನಿಮಾ ಶುರು ಮಾಡಬೇಕಾದ್ರೆ ಪ್ರತಿದಿನ ನಮ್ಗೆ ಅದೇ ಇರೋದು. ಈ ಯಾರನ್ನಾರ ಕೇಳಿ ಒಬ್ಬ ಟೆಕ್ನಿಷಿಯನ್ಸ್ ಕೇಳಿದ್ರು ಅಷ್ಟೇ, ಫಸ್ಟ್ ಹೇಳೋಣ, ಅಣ್ಣ ದಯವಿಟ್ಟು ಪೇಮೆಂಟ್ ಕೊಟ್ಟರೆ ಮಾತ್ರ ಕೆಲಸಕ್ಕೆ ಬರ್ತೀನಿ ನಾನು. ಪ್ರತಿದಿನ ನನ್ಗೆ ಅದೇ ಕೆಲಸ, ಟೆಕ್ನಿಷಿಯನ್ಸ್ ಆಗಿ ಎಲ್ಲರಿಗೂ ಪೇಮೆಂಟ್ ಕೊಟ್ಟಿದ್ದೆ ಇದಕ್ಕೂ ಎರಡು ಸಿನಿಮಾ ನಾವೇ. ಮೂರನೇ ಸಿನಿಮಾದಲ್ಲಿ ಪ್ರಾಬ್ಲಮ್ ಅದಾಗೋಯ್ತು ನನಗೆ, ಇಲ್ಲ ಒಂದು ಸ್ವಲ್ಪ ಕಮಿಟ್ಮೆಂಟು ಮತ್ತೊಂದು ಅಂತ. ಅವಾಗ ಅನಿಸ್ತು ಓಕೆ, ಈ ಸದ್ಯಕ್ಕೆ ಸಮಸ್ಯೆ ಇರೋದೇನು ಅಂದರೆ ಸಾಲಗಾರರಿಗೊಂದು ಸಂಘ ಬೇಕು ಅಂತ ನನಗೆ ಅವಾಗ ಅನಿಸ್ತು. ಓಕೆ, ನಾನು ಸಿನಿಮಾದ ಮಾಡಿ ಇಷ್ಟು ಜನಕ್ಕೂ ಸಮಸ್ಯೆ ಇದೆ ಅಂದಾಗ ಪಕ್ಕಾ ಕರ್ನಾಟಕದಲ್ಲಿ ತುಂಬ ಜನ ಸಮಸ್ಯೆ ಇದ್ದೇ ಇರುತ್ತೆ, ನಮ್ಮ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕತೆ ರೆಡಿ ಮಾಡಿದ್ವಿ. ಕತೆ ತಿರುಳೇನು ಅಂದರೆ ನಮ್ಮ ಜಾಲಿ ಜಾಕ್ ಅವರು, ಲೋಕೇಶ್ ಅವರು, ಮತ್ತು ನಮ್ಮ ಕೆಂಪೇಗೌಡರು, ಪ್ರವೀಣ್ ಕುಮಾರ್ ಅವರು, ಇವರೆಲ್ಲ ಸೇರಿ ಸಾಲ ಮಾಡ್ತಾರೆ. ಯಾಕಂದ್ರೆ ಸಾಮಾನ್ಯವಾಗಿ ಸಾಲ ಮಾಡ್ಬೇಕಾದ್ರೆ ರೀಸನ್ ಗೊತ್ತಿರಲ್ಲ, ಒಟ್ಟಿನ ಸಾಲ ಮಾಡಿರ್ತೀವಿ. ಒಂದು 10 ರೂಪಾಯಿ ಸಾಲ ಮಾಡಿದ್ರೆ ಒಂದು ತಿಂಗಳು ಬಿಟ್ಟು ತಿರುಗಿ ನೋಡಿದ್ರೆ ಒಂದು 30 ರೂಪಾಯಿ ಆಗಿರುತ್ತೆ. ಕಾರಣ ಏನು ಅಂದರೆ ಆ ಬಡ್ಡಿ ಕಟ್ಟಕ್ಕೆ ಮತ್ತೆ ಸಾಲ ತಂದಿರ್ತೀವಿ ಬೇರೆ ಕಡೆಯಿಂದ. ಈ ಥರ ಸಾಲ ಮಾಡಿ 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 ಸಿಕ್ಕಾಪಟ್ಟೆ ಸಾಲ ಮಾಡ್ತಾರೆ. ಕಾರಣ ಏನು ಅಂತ ನೀವು ಸಿನಿಮಾದಲ್ಲಿ ನೋಡಬೇಕು. ಯಾಕಂದ್ರೆ ಅವ್ರು ಮಾಡೋ ಸಾಲಗಳು ತುಂಬ ವೆರೈಟಿ ವೆರೈಟಿ ಆಗಿರ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಾಲ ಮಾಡ್ತಾರೆ. ಯಾಕೆ ಏನು ಅನ್ನೋ ರೀಸನ್. ಸಾಲ ಮಾಡಾದ ನಂತರ ಸಾಮಾನ್ಯವಾಗಿ ತುಂಬ ಡೀಪ್ ಸಾಲ ಮಾಡಿ ಫೈನಲ್ ಅಂತ ಏನು ಅಂದರೆ ಎರಡಿರುತ್ತೆ, ಒಂದು ಊರು ಬಿಡಬೇಕು, ಇಲ್ಲ ತೀರ ಸಾಯ್ಬೇಕು ಅನ್ನೋದೊಂದು ಎರಡು ನಿರ್ಧಾರ ಮಾಡ್ತಾರೆ. ಇವ್ರು ಎಂಥ ಮಂಡ್ರು ಅಂದ್ರೆ ನಮ್ಮ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳಲ್ಲಿ ಒಂದು ನಾವು ಸಾಯ್ಬಾರ್ದು, ಊರು ಬಿಡಬಾರ್ದು ಅಂತ ಡಿಸೈಡ್ ಆಗ್ಬಿಟ್ಟು ಇನ್ನೂ ಸಾಲ ಮಾಡಿರೋನ್ನೆಲ್ಲ ಒಟ್ಕೂಡಿಸ್ತಾರೆ. ಒಟ್ಕೂಡಿಸಿ ಒಂದು ಸಂಘ ಕಟ್ತಾರೆ. ಆ ಸಂಘ ಕಟ್ಟೋದೇ ಸಾಲಗಾರ ಸಹಕಾರ ಸಂಘ ಅಂತ. ಕಾರಣ ಏನು ಅಂದ್ರೆ, ಸರ್ಕಾರ ಮಾಡಿರೋ ಸಾಲ ನಮಗೆ ಲೆಕ್ಕ ಕೊಡಲ್ಲ. ಸರ್ಕಾರ ಸಾಲ ನಾವು ತೀರಿಸ್ತಾ ಇದೀವಿ. ಏನ್ ಕಾಕಂದ್ರೆ ಓಕೆಪ್ಪ ಕಟ್ತೀವಿ, ಮತ್ತೊಂದು ಕಟ್ತೀವಿ ಅಂತ ಸಾಲ ತೀರಿಸ್ತಾನೆ ಇದ್ದೀವಿ. ನಮ್ಮ ಸಾಮಾನ್ಯ ಜನರ ಸಾಲ ಏನೇನ್ ಮಾಡ್ತೀವೋ ಗೊತ್ತಿಲ್ಲ ಅವ್ರಿಗೆ, ಸರ್ಕಾರಕ್ಕೆ. ಅವರು ನಮ್ಮ ಸಾಲ ತೀರ್ಸರೆ ಹೇಗಿರುತ್ತೆ ಅಂತ ಸರ್ಕಾರಕ್ಕೆ ಒಂದಿಷ್ಟು ಡಿಮ್ಯಾಂಡ್ಸ್ ಇಡ್ತಾರೆ. ಆ ಸಂಘ ಕಟ್ಟಿ ಸರ್ಕಾರಕ್ಕೆ ಇಡುವಂತ ಡಿಮ್ಯಾಂಡ್ಸ್ ವರ್ಕ್ ಆಗುತ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ.
ಇನ್ನು ಕೆಂಪೇಗೌಡರು ಕಟ್ಸಿರುವಂತ ನಾಡಿನಲ್ಲಿ ಕೆಂಪೇಗೌಡರ ಮಾತನ್ನ ಈಗ ಕೇಳೋಣ. ಕಮಾನ್ ಕೆಂಪೇಗೌಡ್ರೆ, ಇದು ನಿಮ್ದು ಒಟ್ಟಿಗೆ ಮೂರನೇ ಸಿನಿಮಾ ಜೊತೆ ಜೊತೆಗೆ. ಎಸ್,
ಎಲ್ರಿಗೂ ನಮಸ್ಕಾರ. ಹಾಗೆ ನಮ್ಮ ಮೊದಲನೇದಾಗಿ ಶರಣ್ ಸರ್ಗೆ ನಾನು thanks ಹೇಳ್ತೇನೆ. ಯಾಕೆಂದ್ರೆ ನಮ್ಮ ಸಾಲಗಾರರ ಸಂಘದ ಉದ್ಘಾಟನೆನ ಒಂದು ಹಾಡು ಹಾಡೋದ್ರ ಮೂಲಕ ನಮಗೆ ಸ್ಯಾಂಡಲ್ವುಡ್ ಅಧ್ಯಕ್ಷರು ಶರಣ್ ಸರ್ ನಮಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ. Thank you Sharan sir. ಹಾಗೆ ಧನು ಸರ್, thank you. ಇದರಲ್ಲೊಂದು ಒಳ್ಳೆಯ ಪಾತ್ರನ ನನಗೆ ಕೊಟ್ಟಿದ್ರಿ. ನನ್ನ ಪಾತ್ರ ಇದೇನಪ್ಪ ಅಂದರೆ, ಇವರೆಲ್ಲ ಸಾಲ ಮಾಡ್ತಾರೆ, ಸಾಲ ಮಾಡೋದು ಓಡಾಡ್ತಿರ್ತಾರೆ, ಇವ್ರನ್ನ ಕರ್ಕೊಂಡೋಗಿ ಸಾಲ ಕೊಡಿಸೋದೇ ನನ್ನ ಪಾತ್ರ. ಸಾಲ ಕೊಡಿಸೋದು ನನ್ನ ಪಾತ್ರ. ಹಾಗಾಗಿ ಇವರು ಸಾಲ ಕೊಡಿಸಿದ ಮೇಲೆ ಹೇಗೆ ಇವ್ರು ಸಾಲ ತೀರ್ಸಲು, ನಾವೆಲ್ಲ ಹೇಗೆ ಒದ್ದಾಡ್ತೀವೋ ಜೊತೆಲಿ ಸೇರ್ಕೊಂಡು, ನನಗೇನೇನು ತೊಂದರೆ ಆಗುತ್ತೋ, ನಮ್ಮ ನಾಲ್ಕು ಜನದ್ದು ಪೀಕ್ಲಾಟಗಳು ಏನಿದೆ ಅದು ಎಲ್ರಿಗೂ ಕಾಮಿಡಿಯಾಗಿರುತ್ತೆ. ಇದುವರೆಗೂ ನೀವೆಲ್ಲರೂ ಸಾಲಗಾರರ ಸಹಕಾರ ಸಂಘದ್ದು ಸಾಂಗ್ನ ಕೇಳಿದ್ರಿ. ಈಗ ನೀವುಗಳು ಹೇಳಿ, ಯಾರ್ಯಾರು ಸಾಲ ಮಾಡಿದೀರಾ ಕೈ ಹತ್ರ ನೋಡೋಣ. ಸಾಲ ಮಾಡಿರೋರು ಇಷ್ಟೇನಾ? ಎಲ್ಲರೂ ಸುಳ್ಳು ಹೇಳ್ತಿದ್ದೀರಾ 100%
ಹೇಳಕ್ಕೂ ಧೈರ್ಯ ಬೇಕು ಸಾಲ ಮಾಡೋದು.
ಅಲ್ವಾ? ಮತ್ತೆ ಈಗ ಹೆಂಗ್ ಕಾಣಿಸ್ತಾರೆ ಅಂದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅಂತ ನೋಡಕ್ ಬಂದೆ
ಓ, ಸೋನು ಗೌಡ್ರು ನೋಡಿ ವಾಪಸ್ ಹೇಳ್ತೇವೆ, ನಿಮ್ಮನ್ನ ನೋಡಕ್ ನಾನ್ ಬಂದೆ ಅಂತೀಯ.
ಅಲ್ಲ. ಅವ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರೇನೆ ಒಂದಷ್ಟು ದುಡ್ಡುಗಳು ಬರುತ್ತೆ ಅಂತ ಕೇಳಿದೀನಿ ನಾನು. ಬಟ್ ಅದ್ ಹೆಂಗೆ ನನಗೂ ಹೇಳ್ಕೊಡಿ, ಯಾವ್ಯಾವ ತರ ಪೋಸ್ಟ್ ಹಾಕಿದ್ರೆ ದುಡ್ಡು ಬರುತ್ತೆ ಅಂತ. ನೀವ್ ಹೆಂಗ್ ಸಾಲ ಮಾಡಕ್ ಸಾಧ್ಯ? ಕೆಲಸ ಕಂಟೆಂಟ್ ಎಲ್ಲರೂ ಹೇಳಿದರೆ, ಇನ್ನು ನಾನು ಏನು ಹೇಳ್ಬೇಕಾಗಿಲ್ಲ. ನನ್ನ ಪಾತ್ರ ಅಷ್ಟೇನೆ, ಸಾಲ ಕೊಡ್ಸೋದು, ಸಾಲನ ವಾಪಸ್ ಇಸ್ಕೊಳ್ಳೋದಕ್ಕೆ ಎಷ್ಟು ಒದ್ದಾಡ್ತೀನಿ ಅನ್ನೋದು. ಹಾಗೆ ಒಂದು ಹುಡುಗಿನ ಲವ್ ಮಾಡಿರ್ತೀನಿ, ಇನ್ನೊಂದು ಹುಡುಗಿನ ಮದುವೆ ಕೂಡ ಆಗ್ತೀನಿ. ಇಬ್ಬಿಬ್ರು ಹುಡುಗಿರು ಕೊಟ್ಟಿದ್ದಾರೆ, ಗಂಡು ಮಕ್ಳು ಹುಡುಗಿರೇ ಸಿಗಲ್ಲ ಅಂತದ್ರಲ್ಲಿ ಈ ಟೈಮಲ್ಲಿ. Thank you sir. ಎಲ್ಲರೂ ಬಂದು ಸಾಲಗಾರರ ಸಹಕಾರ ಸಂಘ ಸಿನಿಮಾನ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. Thank you.
ಪ್ರೊಡ್ಯೂಸರ್ ಆಗಿ ಆಯ್ಕೆ ಮಾಡಿದಂಥ ನಮ್ಮ ಅಧ್ಯಕ್ಷರುಗಳು ವಿಕ್ರಮ್ ಧನಂಜಯ ಸಾರು ಮತ್ತು ಪ್ರೊಡ್ಯೂಸರ್ಗಳು ಸುನೀಲ್ ಸಾರು, ಆಮೇಲೆ ನಮ್ಮ ಕುಮರೇಶ್ ಸರ್ ಅವ್ರಿಗೆ ಮೊದಲು ನನ್ನ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ನಾನು ಜಾಲಿ ಜಾಲಿ ಅಂತ ಜಾಲಿಯಾಗಿ ತಿರುಗ್ತಾ ಇದ್ದು ನಾ ಕರ್ಕೊಂಡು ಬಂದು ಸಾಲಗಾರರಾಗಿ ಮಾಡಿಬಿಟ್ರು.
ಅವ್ರು ಹೇಳಿದ್ರು, ಸಾರು ಜಾಲಿ ಜಾಲಿ ಅಂತ ಇದ್ರು, ಅವ್ರು ಹೆಂಗ್ ಸಾಲಗಾರ ಆದ್ರು ಅಂದ್ರೆ, ಆದ್ರೆ ಈ ಪಿಕ್ಚರಲ್ಲಿ ನಾನು ದೊಡ್ಡ ಸಾಲಗಾರ. ನನ್ನ ಜೊತೆಲಿ ನಮ್ಮ ಭೀಮಾ ಪಿಕ್ಚರ್ ಕೂಡ ನಮ್ಮ ಮಲ್ಲ ಅಂತ ಒಬ್ಬ ಮಾಡ್ದ, ಅವನು ಈ ಪಿಕ್ಚರ್ ನನ್ನ ಜೊತೆಲಿ ಪಾರ್ಟ್ನರ್ ಆಗಿ ಮಾಡಿದ್ದಾನೆ. ತುಂಬಾ ಚೆನ್ನಾಗಿ ಬಂದಿದೆ. ಆ ಭೀಮಾದಲ್ಲಿ ಎಷ್ಟು ಜನ ಲೈಕ್ ಮಾಡಿ ಖುಷಿ ಆದ್ರು, ಅದೇ ತರ ಈ ಪಿಕ್ಚರ್ ಕೂಡ ನಮ್ಮ ಇಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಆ ತರ ಬರ್ದಿದ್ರು ನಮ್ಮ ಧನುವರು. ಸೂಪರ್ ಆಗಿತ್ತು. ನಾನು ಒಂದೊಂದು ಸೀನು ಮಾಡುವಾಗ ಕೂಡ ತುಂಬಾ ಖುಷಿ ಆದೆ.
ನೋಡುವಾಗ ಅದೇನೋ ಒಂಥರ ಖುಷಿ, ನಮ್ಮನ್ನ ನಾವು ನೋಡ್ಕೊಳ್ಳೋಂಥ ಖುಷಿ. ಹಾಗೆ ಅಂಥದ್ರಲ್ಲಿ ನಮ್ಮ ಜೊತೆಯಲ್ಲಿ ನಡೆದವರು ಪ್ರವೀಣ್ ಆಗಿರ್ಬೋದು, ಲೋಕಿ ಅಣ್ಣ ಆಗಿರ್ಬೋದು, ಈ ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿರೋ ತುಂಬಾನೇ ಖುಷಿ ಆಗ್ತಿದೆ. ಬರ್ಲಿ, ಸಿನಿಮಾಗೆ ಬರ್ಲಿ, ಇನ್ನೊಂದಷ್ಟು ಪ್ರೆಸ್ ಮೀಟ್ಗಳಿಗೆ ನಾವು ಸೇರ್ತೀವಿ ಅಣ್ಣ. ಖಂಡಿತ ನಮ್ಮ ಬೆಂಬಲ ನಿಮಗಿರುತ್ತೆ. Thank you.
Lovely, thank you Divya. Jiji.
ಮಾಧ್ಯಮ ಮಾರ್ಗದರ್ಶಕರಿಗೆ, ಪ್ರೇಕ್ಷಕ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ತಾ, ಸೊ ಇದು ನಾವಿವತ್ತು ಆ್ಯಕ್ಚುಲಿ ಸಾಲ ಕೊಡಕ್ಕೆ ಬಂದಿರೋದು ನಮ್ಮ ಲೋಕಿ ಅವ್ರಿಗೆ, ಡೈರೆಕ್ಟ್ರಿಗೆ, ವಿಕ್ರಮ್ ಅವ್ರಿಗೆ ಮತ್ತು ಪ್ರೊಡ್ಯೂಸರ್ ಸರ್ಗೆ, ಪ್ರವೀಣ್ಗೆ. ಏನು ಸಾಲ ಅಂತಂದರೆ ಸಹಕಾರ. ಸಹಕಾರನ ಸಾಲ ಕೊಟ್ಟಿದ್ದೀವಿ, ವಾಪಸ್ ಕೊಡ್ಬೇಕು ಸರ್, ಬಡ್ಡಿ ಸಮೇತ. ನಮ್ದು ಯಾವಾಗ ಪ್ರಮೋಷನ್ ಇರುತ್ತೋ ಅವಾಗೆಲ್ಲ ಬಂದು ನೀವು ಕೂಡ ಸಾಲ ವಾಪಸ್ ತೀರಿಸ್ಬೇಕು. ಈ ಸಾಲವನ್ನು ಕೊಡೋದಕ್ಕೆ ಕರೆಸಿರ್ತಕ್ಕಂಥ ಅವರಿಗೆ, ಪ್ರೊಡ್ಯೂಸರ್ಗೆ, ನಿರ್ದೇಶಕರಿಗೆ ಮತ್ತು ಗೆಳೆಯರೆಲ್ಲ ಮಾಡಿದ್ದಾರೆ. ಕೆಂಪೇಗೌಡರು ಇರ್ಬೋದು, ನಮ್ಮ ಜಾನಿ ಅವರು ಇರ್ಬೋದು, ಜಾಲಿ ಅವರು ಇರ್ಬೋದು, ಸುಮಾರು ಜನ ಇದರಲ್ಲಿ ಮಹಾದೇವ್ ಸರ್ ಮಾಡಿದ್ದಾರೆ, ಸುಮಾರು ಜನ ಮಾಡಿದ್ದಾರೆ. ನಿರ್ದೇಶಕರು.